ನಿರುಪಯುಕ್ತವಾದುದೆಂದು ಜಗದೊಳಿಲ್ಲ, ಈ ಅರಿವಿನಿಂದ ಸಾಗಲಿ ನಿನ ಜೀವಿತವೆಲ್ಲ. ನಿರುಪಯುಕ್ತವಾದುದೆಂದು ಜಗದೊಳಿಲ್ಲ, ಈ ಅರಿವಿನಿಂದ ಸಾಗಲಿ ನಿನ ಜೀವಿತವೆಲ್ಲ. ಇರುವಷ್ಟರ ಕಾಲ ದಿವ್ಯ ಜ್ಯೋತಿಯಾಗುತ್ತಾ ಗರುವರಹಿತನಾಗಿ ಬಾಳು ಈ ಬದುಕೆಲ್ಲ. ನಿರುಪಯುಕ್ತವಾದ ಮಂತ್ರವಾಗಲಾರದ ಅಕ್ಷರವಿಲ್ಲ, ಔಷಧ ಫಲವೀಯದ ಮೂಲಿಕೆಯಿಲ್ಲ. ಮಂತ್ರವಾಗಲಾರದ ಅಕ್ಷರವಿಲ್ಲ, ಔಷಧ ಫಲವೀಯದ ಮೂಲಿಕೆಯಿಲ್ಲ. ಸ್ವತಂತ್ರ ಯೋಗ್ಯವಂತನಲ್ಲದ ಪುರುಷನೇ ಇಲ್ಲ, ಸ್ವತಂತ್ರ ಯೋಗ್ಯವಂತನಲ್ಲದ ಪುರುಷನೇ ಇಲ್ಲ. ಇದನರಿತು ಜ್ಞಾನದಿಂದ ಬಾಳೆ ದುಃಖವಿಲ್ಲ. ನಿರುಪಯುಕ್ತವಾದ ಜಗದೊಳಿಲ್ಲ, ಈ ಜಗದೊಳಿಲ್ಲ, ಈ ಜಗದೊಳಿಲ್ಲ. ಅಮಂತ್ರಮಕ್ಷರಂ ನಾಸ್ತಿ ನಾಸ್ತಿ ಮೂಲಮನೌಷಧಂ, ಅಯೋಗ್ಯ ಪುರುಷೋ ನಾಸ್ತಿ ಯೋಜಕಸ್ತತ್ರ ದುರ್ಲಭಃ. ಈ ಜಗತ್ತಿನಲ್ಲಿ ಅಪ್ರಯೋಜಕವಾದುದು ಯಾವುದೂ ಇಲ್ಲ. ಪ್ರತಿ ಕ್ಷಣವೂ ಪ್ರತಿ ವಸ್ತುವು ಅತ್ಯಮೂಲ್ಯವೇ ಆಗಿದೆ. ಯಾವೊಂದು ವಸ್ತುವನ್ನು ಸಹ ಅವಗಣಿಸದೆ ಅದರಲ್ಲಿರುವ ವಿಶೇಷವಾದ ಪ್ರಯೋಜನವನ್ನು ಕಂಡುಕೊಂಡು ನಮ್ಮ ಅವಶ್ಯಕತೆಗೆ ಅನುಸಾರವಾಗಿ ಅದನ್ನು ಉಪಯೋಗಿಸಿಕೊಂಡಾಗ ಈ ಜಗತ್ತಿನಲ್ಲಿ ಯಾವುದೇ ವಸ್ತು ನಿರುಪಯುಕ್ತವಲ್ಲ ಎಂಬುದಾಗಿ ನಮಗೆ ತಿಳಿದು ಬರುತ್ತದೆ. ಇದನ್ನೇ ತಿಳಿಸುವಂತಹ ನಮ್ಮ ಹಿರಿಯರು ಮಂತ್ರವಾಗಲಾರದಿರುವ ಅಕ್ಷರವಿಲ್ಲ, ಔಷಧವಲ್ಲದಿರುವ ಸಸ್ಯವಿಲ್ಲ, ಅಯೋಗ್ಯನಾದ ವ್ಯಕ್ತಿಯೇ ಇಲ್ಲ ಎಂಬುದಾಗಿ ತಿಳಿಸುತ್ತಾ ಯಾವುದೇ ಒಂದು ವಸ್ತುವಾಗಲಿ ಆ ವಸ್ತುವಿನ ಯೋಗ್ಯತೆಯನ್ನು ಅರಿತುಕೊಂಡು ಸದುಪಯೋಗಪಡಿಸಿಕೊಳ್ಳಬೇಕೆಂಬುದಾಗಿ ನಮಗೆ ತಿಳಿಸುತ್ತಾರೆ. ನಮ್ಮ ಸನಾತನ ಸಂಸ್ಕೃತಿಯ ಪುರಾಣೇತಿಹಾಸಗಳ ಪುಟಗಳನ್ನು ತಿರುವಿದರೆ ನಿಕೃಷ್ಟವೆಂಬುದಾಗಿ ದೂರೀಕರಿಸಿದ ವಿಷಯಗಳೇ ಅದ್ಭುತ ಪ್ರಯೋಜನಕ್ಕೆ ಬಂದ ದೃಷ್ಟಾಂತಗಳನ್ನು ನಾವು ಕಾಣಬಹುದಾಗಿದೆ. ರಾಮಾಯಣ ಕಾಲದಲ್ಲಿ ಅತಿ ನಿಕೃಷ್ಟವೆಂಬುದಾಗಿ ತುಚ್ಛೀಕರಿಸಿದ್ದ ಒಳೆ ಒಂದು ಅಹಿಲೊಂದು ರಾಮ ಕಾರ್ಯದಲ್ಲಿ ತನ್ನನ್ನು ತಾನು ಸಮರ್ಪಿಸಿ ರಾಮ ಕೃಪೆಗೆ ಪಾತ್ರವಾದ ವಿಚಾರ ಸರ್ವವಿದಿತ.
ಮನುಷ್ಯರ ನಿತ್ಯ ಜೀವನದಲ್ಲೂ ಅಷ್ಟೇ ಅಲ್ಲವೇ? ಈ ಸಣ್ಣ ಪುಟ್ಟ ಕರಡಿಗೆಗಳು ನಿರುಪಯುಕ್ತವೆಂಬುದಾಗಿ ಅಟ್ಟಕ್ಕೆಸೆದ ಅದೇ ಮನೆಯೊಡತಿಗೆ ಮತ್ತೊಂದು ದಿನ ಅದೇ ಕರಡಿಗೆಗಳು ಅದ್ಭುತ ಪ್ರಯೋಜನಕ್ಕೆ ಬರುತ್ತದಲ್ಲವೇ? ಇದರಿಂದ ನಾವು ತಿಳಿದುಕೊಳ್ಳಬೇಕಾದದ್ದೇನೆಂದರೆ, ಈ ಜಗತ್ತಿನಲ್ಲಿ ಯಾವುದೇ ವಸ್ತುವನ್ನು ನಿರುಪಯುಕ್ತ ಎಂಬುದಾಗಿ ತುಚ್ಛೀಕರಿಸುವಂತಿಲ್ಲ ಎಂಬುದಾಗಿದೆ. ಅದೇ ರೀತಿಯಲ್ಲಿ ಕಥಾಭಾಗದಲ್ಲಿ ಸಮರ್ಥ ರಾಮದಾಸರು ಒಂದು ನಿಕೃಷ್ಟವಾದ ವಸ್ತುವನ್ನು ದೇವರ ಸೇವೆಗಾಗಿ ಉಪಯೋಗಿಸಿ ಯಾವ ರೀತಿಯಲ್ಲಿ ಆ ವಸ್ತುವಿನ ಯೋಗ್ಯತೆಯನ್ನು ಸಾರಿ ಹೇಳಿದ್ದಾರೆ ಎನ್ನುವುದನ್ನ ಸಮರ್ಥ ರಾಮದಾಸ ಎನ್ನುವಂತಹ ಈ ಕಥಾವಸ್ತುವಿನ ಮೂಲಕ ತಿಳಿದುಕೊಳ್ಳೋಣ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ, ನಿತ್ಯಾನಂದ ಭಗವಾನ್ ಕಿ ಜೈ, ಗಾಯತ್ರಿ ಮಹಾಮಾಯಾ ಕಿ ಜೈ.
ಕುಮಾರಿ ಭಾವನಾ ನಾಯಕ್ ಸಮರ್ಥ ರಾಮದಾಸ ಎನ್ನುವಂತಹ ಕಥಾಭಾಗ ನಡೆಸಿಕೊಡ್ಲಿಕ್ಕಿದ್ದಾರೆ. ಅವರಿಗೆ ಹಿಮ್ಮೇಳದಲ್ಲಿ ಶ್ರೀಯುತ ಅಚ್ಯುತ ಆಚಾರ್ ಕೂಡ್ಲು, ಹಾರ್ಮೋನಿಯಂನಲ್ಲಿ ಕುಮಾರಿ ಶ್ರಾವಣ್ಯ ಕೊಂಡೆವೂರು ಸಹಕರಿಸ್ತಾರೆ. ಸಮರ್ಥ ರಾಮದಾಸ.
ಗಳನ್ನು ಪಡೆದ ಸಮರ್ಥರು ಸಲಹುವ ದೇವನ ನಿರತ ಸಂಸ್ತುತಿ ಪರು ಬಲು ಮಹಿಮಾನ್ವಿತರು ರಾಮದಾಸರು. ಹಲವು ಸಿದ್ಧಿಗಳನ್ನು ಪಡೆದ ಸಮರ್ಥರು ಸಲಹುವ ದೇವನ ನಿರತ ಸಂಸ್ತುತಿ ಪರು ಬಲು ಮಹಿಮಾನ್ವಿತರು ರಾಮದಾಸರು. ಭರತ ಭೂಖಂಡದಿ ಬಾಳುವ ಸುಜನರ ನಿರತ ಮೌಢ್ಯವನೆನೆದು ಕನಿಕರಿಸುವವರು. ಭರತ ಭೂಖಂಡದಿ ಬಾಳುವ ಸುಜನರ ನಿರತ ಮೌಢ್ಯವನೆನೆದು ಕನಿಕರಿಸುವವರು. ಭಾರತಾಂಬೆಯ ಸುತರು ನಿಕೃಷ್ಟವಲ್ಲವೆಂಬ ಭಾರತಾಂಬೆಯ ಸುತರು ನಿಕೃಷ್ಟವಲ್ಲವೆಂಬ ಸ್ಥಿರಮತಿಯ ಜನಮನದಿ ತುಂಬಿಸಿದವರು ಬಲು ಮಹಿಮಾನ್ವಿತರು ರಾಮದಾಸ. ಮಹಾತ್ಮರ ಜನ್ಮಭೂಮಿಯೆಂದೇ ಖ್ಯಾತಿ ಪಡೆದಿರುವ ಮಹಾರಾಷ್ಟ್ರದಲ್ಲಿ ಭಾರತದ ವೀರಕುವರನೆನಿಸಿದ ಛತ್ರಪತಿ ಶಿವಾಜಿಯ ಶೌರ್ಯ ಭರಿತ ಜೀವನ ಸಾಗುತ್ತಿರುವ ಕಾಲದಲ್ಲಿ ಅವರ ಆಧ್ಯಾತ್ಮ ಗುರುವಾಗಿ ಮಿಂಚಿ ತಮ್ಮ ಪಾತ್ರವನ್ನು ಯಶಸ್ವಿಯಾಗಿ ನಿರ್ವಹಿಸಿದ ಮಹಾನ್ ಗುರುವರೇಣ್ಯರೇ ಸಮರ್ಥ ರಾಮದಾಸರು. ಇವರು ಸಂತ ತುಕಾರಾಂರವರ ಸಮಕಾಲೀನರಾಗಿದ್ದಾರೆ. ರಾಮದಾಸರು ಸಾಮಾನ್ಯರೇನಲ್ಲ. ಕ್ರಿಸ್ತ ಶಕ ಸಾವಿರದ ಆರುನೂರ ಎಂಟರ ಅವಧಿಯಲ್ಲಿ ಜನಿಸಿದ ಋಗ್ವೇದಿ ಬ್ರಾಹ್ಮಣ ಸಂತರು. ಇವರ ಮೊದಲ ಹೆಸರು ನಾರಾಯಣ್ ಎಂದಾಗಿತ್ತು. ಇವರ ತಂದೆ ಸೂರ್ಯಾಜಿ ಪಂತ್ ಹಾಗೂ ತಾಯಿ ರಾಣುಬಾಯಿ ಥೋಸರ್. ಇವರು ಶ್ರೀರಾಮ ಹಾಗೂ ಆಂಜನೇಯ ಸ್ವಾಮಿಯ ಪರಮ ಭಕ್ತರಾಗಿದ್ದರು. ಮಹಾರಾಷ್ಟ್ರದ ಸತಾರ ಬಳಿಯಲ್ಲಿರುವ ಚಾಪಳ ಎಂಬ ಪ್ರದೇಶದಲ್ಲಿ ಶ್ರೀರಾಮ ಮಂದಿರವನ್ನು ಸ್ಥಾಪಿಸಿದ ಮಹನೀಯರು. ತಮ್ಮ ಹನ್ನೆರಡು ವರ್ಷಗಳ ತಪಸ್ಸಿನ ವೇಳೆ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಎನ್ನುವಂತಹ ಶ್ರೀರಾಮ ತಾರಕ ಮಂತ್ರವನ್ನು ಹದಿಮೂರು ಲಕ್ಷ ಬಾರಿ ಜಪಿಸಿ ಶ್ರೀರಾಮನನ್ನೇ ಸಾಕ್ಷಾತ್ಕರಿಸಿಕೊಂಡ ಮಹಾನ್ ಸಾಧಕರು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಜಯ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ್ ಜಯ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ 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 ರಾಮ್ ಜೈ ಜೈ ರಾಮ್, ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಜಯ ಜಯ ರಾಮ ಜಯ ಜಯ ರಾಮ. ಇಷ್ಟು ಮಾತ್ರವಲ್ಲ, ತಮ್ಮ ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ಜ್ಞಾನೋದಯವನ್ನು ಪಡೆದು ರಾಮದಾಸರೆಂಬುದಾಗಿ ಖ್ಯಾತಿ ಪಡೆದರು. ಇವರು ಬರೀ ರಾಮಭಕ್ತರಾಗಿದ್ದದ್ದು ಮಾತ್ರವಲ್ಲ, ಹನ್ನೊಂದು ಹನುಮಾನ್ ಮಂದಿರಗಳನ್ನು ಸ್ಥಾಪಿಸಿದ್ದರೆಂಬುದಾಗಿ ಇತಿಹಾಸ ನಮಗೆ ತಿಳಿಸುತ್ತದೆ. ಸಜ್ಜನ ಗಢದಲ್ಲಿ ನೆಲೆಸಿ ಸಮರ್ಥ ಪಂಥವನ್ನು ಸ್ಥಾಪಿಸಿ ಜನರಲ್ಲಿ ಧರ್ಮ ಆಧ್ಯಾತ್ಮ ಚಿಂತನೆಗಳನ್ನು ಪಸರಿಸಿ ಸಮರ್ಥ ರಾಮದಾಸರು ಎಂಬ ಹೆಸರನ್ನು ಹೊಂದಿದರು. ಇವರು ಕವಿಗಳು, ಸಾಹಿತಿಗಳು ಆಗಿದ್ದು ತಮ್ಮ ಕೃತಿಗಳ ಮೂಲಕ ಸಾರಸ್ವತ ಲೋಕವನ್ನು ಸಮೃದ್ಧಗೊಳಿಸಿದರು. ರಾಮದಾಸರ ಜೀವನ ಎಷ್ಟೊಂದು ಆದರ್ಶಪ್ರಾಯ ಎಂಬುದನ್ನು ಇತಿಹಾಸ ಬಣ್ಣಿಸುವ ರೀತಿ ಹೀಗಿದೆ ನೋಡಿ. ದಿನಮಣಿ ಮೂಡುವ ಮುನ್ನ ದಿನವೂ ತಾನೆದ್ದು ರಾಮನ ಸೇವೆಗೈಯುವರು. ದಿನಮಣಿ ಮೂಡುವ ಮುನ್ನ ದಿನವೂ ತಾನೆದ್ದು ರಾಮನ ಸೇವೆಗೈಯುವರು. ಮುನ್ನ ಮನೆ ಮನೆ ಭಿಕ್ಷೆ ಬೇಡುತ್ತ ತಿನ್ನಲು ಧಾನ್ಯವನ್ನು ಗಳಿಸುತ್ತ, ಮುನ್ನ ಮನೆ ಮನೆ ಭಿಕ್ಷೆ ಬೇಡುತ್ತ ತಿನ್ನಲು ಧಾನ್ಯವನ್ನು ಗಳಿಸುತ್ತ ಬನ್ನ ನಲಿತ ಬಾಳ ಸಾಗಿಸಿ ತನ್ನ ಮಹಿಮನ ನೆನೆವರವರು. ಇವರೇ ಸಮರ್ಥ ರಾಮದಾಸ, ಇವರು ಹಿಂದೂ ಧರ್ಮದ ಮಂದಹಾಸ. ಇವರೇ ಸಮರ್ಥ ರಾಮದಾಸ, ಸಮರ್ಥ ರಾಮದಾಸ, ಸಮರ್ಥ ರಾಮದಾಸ. ದಿನ ಬೆಳಗ್ಗೆ ಹೊತ್ತು ಮೂಡುವ ಮೊದಲೇ ಎದ್ದು ಸ್ನಾನಗೈದು ಶ್ರೀರಾಮನಿಗೆ ಸೇವೆ ಸಲ್ಲಿಸಿ ಭಿಕ್ಷೆ ಎತ್ತಿ ಕೂಳನ್ನು ತಂದು ಅದರಲ್ಲಿ ತನ್ನ ಪಾಲನ್ನು ಮಾತ್ರ ಸ್ವೀಕರಿಸಿ ಉಳಿದದನ್ನು ಬಡಬಗ್ಗರಿಗೆ, ಪ್ರಾಣಿ ಪಕ್ಷಿಗಳಿಗೆ ನೀಡುವ ಮೂಲಕ ಮತ್ತೆ ಸಮಾಜಕ್ಕೆ ಮರಳಿಸುತ್ತಿದ್ದರು. ಹಾಗೆ ಉಳಿದ ಸಮಯವನ್ನೆಲ್ಲ ದೇವರ ಹಾಗೂ ದೇಶಹಿತದ ಚಿಂತನೆಯಲ್ಲೇ ಕಾಲ ಕಳೆಯುತ್ತಿದ್ದರಂತೆ. ಅಂದು ಭಿಕ್ಷಾಟನೆ ಒಂದು ಅಪರಾಧವಾಗಿರಲಿಲ್ಲ. ಸಮಾಜದಿಂದ ಪಡೆದು ಮತ್ತೆ ಸಮಾಜಕ್ಕೆ ಮರಳಿಸುವ ವಿಶಿಷ್ಟ ಸಂಪ್ರದಾಯ ಆಗಿತ್ತು. ಆದರೆ ಇಂದು ಭಿಕ್ಷಾಟನೆ ಒಂದು ವೃತ್ತಿಯಾಗಿಬಿಟ್ಟಿದೆ, ಹೊಟ್ಟೆ ಹೊರೆಯಲು ಒಂದು ಮಾಧ್ಯಮವಾಗಿ ಬಿಟ್ಟಿದೆ.
ಇಂದಿನ ಭಿಕ್ಷುಕರನ್ನು ಕಂಡರೆ ನಮಗೆ ಅಚ್ಚರಿಯಾಗುತ್ತದೆ. ಅವರ ಬಳಿ ಮೊಬೈಲ್ ಇದೆ, ಲ್ಯಾಪ್ಟಾಪ್ ಇದೆ, ಸ್ವಂತ ಸ್ಕೂಟರ್ ಇದೆ, ಬ್ಯಾಂಕ್ ಎಸ್ ಬಿ ಅಕೌಂಟ್ ಕೂಡ ಇದೆ, ಅವರದ್ದೇ ಆದ ಒಂದು ಸಂಘಟನೆ ಇದೆ, ಅದರಲ್ಲೂ ಸಮ್ಮೇಳನಗಳು ನಡೆಯುತ್ತದೆ, ಅದರಲ್ಲೂ ನಿರ್ಣಯಗಳನ್ನು ಹೊರಡಿಸಲಾಗುತ್ತದೆ, ಸರಕಾರಕ್ಕೆ ಮನವಿ ಸಲ್ಲಿಸಲಾಗುತ್ತದೆ. ಹಾಗೆ ಕೆಲವು ಭಿಕ್ಷುಕರಂತೂ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಸಲ್ಲಿಸುತ್ತಾರೆ. ಇಷ್ಟಿದ್ದರೂ ಪ್ರತಿದಿನ ಬೆಳಗ್ಗೆ ಎಂಟರಿಂದ ಸಂಜೆ ಆರರ ತನಕ ಪ್ರತಿ ಮನೆಯ ಮುಂದೆ ನಿಂತು ಅಮ್ಮ ತಾಯಿ ಭಿಕ್ಷೆ ಕೊಡಿ ತಾಯಿ, ಗತಿಯಿಲ್ಲದವನ್ ತಾಯಿ ಎಂಬುದಾಗಿ ಗೋಗರೆಯುವುದನ್ನಂತೂ ಮರೆಯುವುದೇ ಇಲ್ಲ. ಆದರೆ ರಾಮದಾಸರು ಭಿಕ್ಷಾಟನೆಗೈಯುತ್ತಿದ್ದದ್ದು ಹೊಟ್ಟೆಪಾಡಿಗಾಗಿ ಆಗಿರಲಿಲ್ಲ. ಇದರಿಂದ ದೀನ ದುಃಖಿಗಳ ಸಂಪರ್ಕವಾಗುತ್ತಿತ್ತು, ಒಂದು ರೀತಿಯ ಧರ್ಮ ಪ್ರಚಾರವೂ ಆಗುತ್ತಿತ್ತು. ಹೀಗೆ ಅದೊಂದು ದಿನ ರಾಮದಾಸರು ವಾಡಿಕೆಯಂತೆ ಭಿಕ್ಷಾಟನೆಗೆಂಬುದಾಗಿ ತೆರಳುವಾಗ ಅವರ ಬಗ್ಗೆ ತಿಳಿದಿದ್ದ ನೆರೆಹೊರೆಯವರು ಅಷ್ಟೋ ಇಷ್ಟೋ ನೀಡಿ ಅವರನ್ನು ಗೌರವದಿಂದ ಬೀಳ್ಕೊಟ್ಟರೆ ಅದೊಂದು ಮನೆಯಲ್ಲಿ ಮಾತ್ರ ವಿಚಿತ್ರವಾದ ಘಟನೆಯೊಂದು ನಡೆಯಿತು. ಬಂದು ನಿಂತರು ಗೃಹದ ಮುಂದೆ ವಂದಿಸುತ್ತ ಆ ಮನೆಯೊಡತಿಗೆ, ಚಂದದಲಿತ ಭವತಿ ಭಿಕ್ಷಾ ದೇಹಿಗೆಂದೆನಲು ಮುಂದಣದ ಕದ ತೆರೆದು ಧಾವಿಸಿ ಬಂದಳ ಗೃಹಲಕ್ಷ್ಮಿ ಭರದಲ್ಲಿ ನಿಂದಿಸುತ್ತಲೇ ಯತಿಯ ಜರೆದಳು ಬೈದು ಭಂಗಿಸುತ್ತಾ ಬಂದು ನಿಂತರು ಗೃಹದ ಮುಂದೆ. ಆ ಮನೆಯ ಮುಂದೆ ನಿಂತು ದಯಾ ವಿನಯದಿಂದ ಭವತಿ ಭಿಕ್ಷಾಂ ದೇಹಿ ಎಂದೆನ್ನಲಾಗಿ ಮನೆಯ ಭಾಗ್ಯಲಕ್ಷ್ಮಿ ಎಂದೆನಿಸಿಕೊಂಡ ತಡೂತಿ ಮಹಿಳೆಯೊಬ್ಬಳು ಹೊರಧಾವಿಸಿ ಬಂದವಳೇ ಮುಂದಣದ ಕದಾವನ್ನು ಧಮಾರನೆರೆದು ರಾಮದಾಸರನ್ನೇ ಕೆಕ್ಕರಿಸಿ ನೋಡುತ್ತಾ, ಎಲವೆಲವೋ ಬಡೆಯತಿ, ದಿನವೂ ನಿನ್ನದು ಇದೇ ಗೋಳಾಗಿ ಬಿಟ್ಟಿತಲ್ಲ, ಸೊಂಟ ಬಗ್ಗಿಸಿ ಕೆಲಸ ಮಾಡಲು ಅಸಡ್ಡೆ ತಾಳಿ ಈ ರೀತಿ ಭಿಕ್ಷೆ ಎತ್ತಿ ಪುಕ್ಕಟ್ಟೆ ಸಂಪಾದಿಸುವುದು ನಿಮಗೆಲ್ಲ ಅಭ್ಯಾಸವಾಗಿ ಬಿಟ್ಟಿದೆ. ನಿನಗೆ ಕೊಡುವಂತಹದ್ದು ನನ್ನ ಮನೆಯಲ್ಲಿ ಏನೂ ಇಲ್ಲ, ತಗೋ ಇದನ್ನು ಎನ್ನುತ್ತಾ ಒಗೆದು ಬಿಸುಟಳು ಕೈಯಲ್ಲಿದ್ದ ಅರಿವೆ ಮುಗುದೆಯಂತೆ ತೋರ್ವ ಮಹಿಳೆ ಹರಕು ಅರಿವೆಯ. ಒಗೆದು ಬಿಸುಟಳು ಕೈಯಲ್ಲಿದ್ದ ಅರಿವೆ ಮುಗುದೆಯಂತೆ ತೋರ್ವ ಮಹಿಳೆ ಹರಕು ಅರಿವೆಯ. ನೆಲದ ಕೊಳೆಗೆ ಒರೆಸುತ್ತಿರುವ ಕೊಳಕು ಬಟ್ಟೆ, ನೆಲದ ಕೊಳೆಗೆ ಒರೆಸುತ್ತಿರುವ ಕೊಳಕು ಬಟ್ಟೆ, ಬಲದಿಂದಲೇ ಯತಿಯ ಕಡೆಗೆ ಭರದಿಂದಲೇ ಎಸೆದಳವಳು ಒಗೆದು ಬಿಸುಟಳು. ಕೈಯಲ್ಲಿದ್ದ ಅರಿವೆಯ ಮುಗುದೆಯಂತೆ ತೋರ್ವ ಮಹಿಳೆ ಬರದು ಅರಿವೆಯ ಒಗೆದು ಬಿಸುಟಳು, ಒಗೆದು ಬಿಸುಟಳು, ಒಗೆದು ಬಿಸುಟಳು. ಕೈಯಲ್ಲಿದ್ದ ಕೋಪಗೊಂಡಂತಹ ಮತಿಗೇಡಿ ಯೊಡತಿ ತಾನು ಆ ಸಮಯದಲ್ಲಿ ನೆಲವನ್ನೊರೆಸುತ್ತಿದ್ದರು. ತನ್ನ ಕೈಯಲ್ಲಿ ತಾ ಚಿಂದಿ ಕೊಳಕು ಬಟ್ಟೆಯನ್ನೆತ್ತಿ ರಾಮದಾಸರ ಕಡೆಗೆ ಎಸೆದೇ ಬಿಟ್ಟಳಂತೆ. ಆ ಚಿಂದಿ ಕೊಳಕು ಕೊಳೆ ನೀರರುತ್ತಿರುವ ಬಟ್ಟೆ ಟಮಾರನೆ ಬಂದು ರಾಮದಾಸರ ಮುಸುಡಿಗೆ ಬಡಿದು ಕೆಳಕ್ಕೆ ಬಿತ್ತು. ಇದನ್ನು ಕಂಡ ನೆರೆಹೊರೆಯವರು ಸ್ತಂಭೀಭೂತರಾದರು. ಅಯ್ಯೋ, ಇದೇನಿದು ಉದ್ದಟತನ! ದೈವಾಂಶ ಸಂಭೂತರಾದ ಸಮರ್ಥ ರಾಮದಾಸರನ್ನು ನಿಂದಿಸಿದ್ದಲ್ಲದೆ ಇದೀಗ ಕೊಳೆ ಬಟ್ಟೆಯನ್ನೆಸೆದು ಅವರ ಅಪಚಾರಗೈದಳಲ್ಲ ಈ ಪಾಪಿ ಹೆಣ್ಣು. ಇವಳಿಗೆ ಇನ್ನೇನು ಕಾದಿದೆಯೋ ಏನೋ ಎಂಬುದಾಗಿ ಉಸಿರು ಬಗ್ಗಿ ಹಿಡಿದು ಮರೆಯಲ್ಲಿ ನಿಂತು ನೋಡುತ್ತಿದ್ದರೆ ರಾಮದಾಸರಿಗೆ ಇದರಿಂದೇನು ದುಃಖವಾದಂತಿರಲಿಲ್ಲ, ಕೋಪಿಸಿದ್ದಂತೂ ಇಲ್ಲವೇ ಇಲ್ಲ. ಯಾಕೆಂದರೆ ನಿಂದಕರಿಂದ ನಮಗೇನು ದುಷ್ಫಲವಿದೆ ಹೇಳಿ? ನಿಂದಕರು ನಮ್ಮ ಹುಳುಕುಗಳನ್ನು ನಾಶ ಮಾಡುತ್ತಾರೆ, ಆದರೆ ವಂದಿಸಿ ನುತಿಸುವ ಜನರು ನಮ್ಮ ಪುಣ್ಯವನ್ನೇ ಕೊಂಡೊಯ್ಯುತ್ತಾರಲ್ಲವೇ? ಅಂದಂದು ಮಾಡಿದ ಪಾಪವೆಂಬ ಮನ ತಿಂದು ಹೋಗುವರಯ್ಯ ನಿಂದಕರು, ವಂದಿಸಿ ನುತಿಸುವ ಜನರೆಲ್ಲರೂ ನಮ್ಮ ಹೊಂದಿದ ಪುಣ್ಯವ ಒಯ್ಯುವರಯ್ಯ. ನಿಂದಕರಿರಬೇಕು, ನಿಂದಕರಿರಬೇಕು, ಹಂದಿ ಇದ್ದರೆ ಕೆರಿ ಹ್ಯಾಂಗೆ ಶುದ್ಧಿಯೋ ಹಂಗೆ ನಿಂದಕರಿರಬೇಕು, ನಿಂದಕರಿರಬೇಕು, ನಿಂದಕರಿರಬೇಕು. ಈ ಸತ್ಯವನ್ನರಿತಿದ್ದ ಸಮರ್ಥ ರಾಮದಾಸರು ಈ ನಿಂದನೆಗಳಿಗೆಲ್ಲ ಅಲುಕದೆ ಜ್ಞಾನಪೂರ್ವಕವಾಗಿ ಮುಂದುವರಿದರಂತೆ. ಆ ಕೊಳಕು ಬಟ್ಟೆಯನ್ನು ಕೈಯಲ್ಲಿ ಹಿಡಿದುಕೊಂಡು ಪಕ್ಕದಲ್ಲಿದ್ದ ರಾಮ ದೇವಾಲಯದೆಡೆಗೆ ನಡೆದರು. ಅಲ್ಲಿನ ತೀರ್ಥ ಕೆರೆಯಲ್ಲಿಳಿದು ಆ ಬಟ್ಟೆಯನ್ನು ಕುಕ್ಕಿ ಕುಕ್ಕಿ ತೊಳೆದು ಶುಭ್ರಗೊಳಿಸಿದರು. ನೆತ್ತಿಯನ್ನೇ ಸುಡುವಂತಹ ಬಿಸಿಲಿನಲ್ಲಿ ಮೈಯೊಡ್ಡಿ ಕುಳಿತಿದ್ದ ಬಂಡೆಯ ಮೇಲೆ ಅದನ್ನು ಹರಡಿದರು. ಮತ್ತೆ ತಾವು ಸ್ನಾನ ಮುಗಿಸಿ ಆಗಾಗಲೇ ಒಣಗಿದ್ದ ಆ ಬಟ್ಟೆಯನ್ನು ಮಡಚಿ ಅಂಗೈಯಲ್ಲಿ ಹಿಡಿದುಕೊಂಡು ಆಲಯದೊಳ ಪ್ರವೇಶಿಸಿದರು. ಒಳಾಂಗಣ ಗೋಪುರದಲ್ಲಿ ಕುಳಿತು ಭಕ್ತಿಯಿಂದ ಮಧ್ಯಾಹ್ನ ಮಾಡಿದರು. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೀರಾಮ ರಾಮ ರಾಮೇತಿ.
ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ರಘುನಾಥಾಯ ನಾಥಾಯ ಸೀತಾಯ ಪತಯೇ. ನಾಲಿಗೆ ರಾಮನಾಮ ಸ್ಮರಿಸುತ್ತಿಂತಂತೆ ರಾಮದಾಸರ ಕೈ ಸುಮ್ಮನಿರಲಿಲ್ಲ. ತಾವು ಆಗಾಗಲೇ ಒಣಗಿಸಿ ತಂದಿದ್ದ ಆ ಬಟ್ಟೆಯನ್ನು ಹಿಡಿದು ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡಿ ಕೈ ಬೆರಳುಗಳಿಂದ ತಿರುಗುತ್ತಾ ಸಣ್ಣ ಸಣ್ಣ ಬತ್ತಿಗಳನ್ನಾಗಿ ಮಾಡಿದರು. ಆ ಕೊಳಕು ಬತ್ತಿಯಿಂದ ನೂರಾರು ಬತ್ತಿಗಳಾದವು. ಆ ಬತ್ತಿಗಳನ್ನು ಎಣ್ಣೆಯಲ್ಲಿ ನೆನೆಯಿಸಿ ಆಲಯದ ಎದುರಿಗಿರುವ ನೂರಾರು ಹಣತೆಗಳಲ್ಲಿ ಅದನ್ನಿರಿಸಿ ಉರಿಸಿದರು. ರಾಮ ವಿಗ್ರಹದ ಮುಂದೆ ನೇತಾಡುತ್ತಿರುವ ಸರಪಣಿ ದೀಪದಲ್ಲೂ ಅದನ್ನಿರಿಸಿ ಉರಿಸಿದರು. ಆ ದಿವ್ಯ ಪ್ರಭೆಯಲ್ಲಿ ಶ್ರೀರಾಮನನ್ನೇ ಕಾಣುತ್ತಾ, ಹೇ ರಾಮ, ರಘುಕುಲ ಸೋಮ, ನಿನ್ನ ವಂಶಲಲಾಮ, ಎಷ್ಟೊಂದು ಸುಂದರವಾಗಿರುವೆಲ್ಲೋ ದೇವ. ಈ ದಿವ್ಯ ಪ್ರಭೆಯಲ್ಲಿ ನಿನ್ನ ದರ್ಶನವಾಗಲು ಕಾರಣಳಾದವಳು ಆ ತಾಯಿಯಲ್ಲವೇ? ಪಾಪ, ತಾನೇನು ಮಾಡಿದೆ ಎಂಬ ಅಪರಾಧದ ಪರಿಜ್ಞಾನವಿಲ್ಲದೆ ಆಕೆ ನನ್ನೆಡೆಗೆ ಆ ಹೊರಕು ಬಟ್ಟೆಯನ್ನೆಸೆದಿದ್ದಾಳೆ. ಆದರೆ ನೀನು ಅದನ್ನು ಸೇವೆಯ ರೂಪದಲ್ಲಿ ಸ್ವೀಕರಿಸಿರುವೆಯಲ್ಲೋ. ಆಹಾ, ಭಕ್ತರ ಮೇಲೆ ಅದೆಂಥ ಪ್ರೀತಿಯೋ ನಿನಗೆ. ರಾಮ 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 ಎನ್ನುತ್ತಾ ಭಕ್ತಿ ಪರವಶರಾಗಿಯೇ ಬಿಟ್ಟರು ಸಮರ್ಥರು. ನಾನು ನಿನ್ನಯ ದಾಸನಹುದು, ನೀನು ಈ ಜಗದೀಶನಹುದು. ಭಾನುಕೋಟಿ ಪ್ರಕಾಶನೇ ಸಂಗೀತ ಗಾನ ವಿನೋದರಂಗ, ನಾನಿನ್ನ ದಾಸನಯ್ಯ. ಸೀತಾರಾಮ ನಾನಿನ್ನ ದಾಸನಯ್ಯ, ನಾನಿನ್ನ ದಾಸನಯ್ಯ. ಸೀತಾರಾಮ ನಾನಿನ್ನ ದಾಸನಯ್ಯ. ಮತಿಹೀನ ನಾನಾದೆನೈ ಶಾಶ್ವತ ದಾಸದ್ಗತಿ ಬೆಳದೆ ಹೋದೆನೈ, ಮತಿಹೀನ ನಾನಾದೆನೈ, ಶಾಶ್ವತದ ಸದ್ಗತಿಯ ಕಾಣದೆ ಹೋದೆನೈ. ಹಿತವ ಪಾಲಿಸಬೇಕು ಓಂ ಶ್ರೀ ಪತಿತ ಪಾವನ ರಂಗನಾಯಕ ಸತಿ ಶಿರೋಮಣಿ ಪರಮ ಸೀತ ಪತಿಯ ನಾಮದ ಸುಖವಗಾಗಿ ನಾನಿನ್ನ ದಾಸನಯ್ಯ. ಸೀತಾರಾಮ ನಾನಿನ್ನ ದಾಸನಯ್ಯ, ಸೀತಾರಾಮ ನಾನಿನ್ನ ದಾಸನಯ್ಯ. ಈ ಪ್ರಕಾರವಾಗಿ ಪ್ರಜ್ವಲಿಸುತ್ತಿರುವ ದೀಪದ ಪ್ರಭೆಯಲ್ಲಿ ಶ್ರೀರಾಮನ ದಿವ್ಯ ಮಂಗಲ ಸ್ವರೂಪ ಕಾಣುತ್ತಾ ಆನಂದಾಶ್ರು ಸುರಿಸುತ್ತಾ ತನ್ಮಯರಾಗಿರುವ ಸಮರ್ಥ ರಾಮದಾಸರು ಕ್ಷಣಕಾಲ ತಮ್ಮನ್ನೇ ತಾವು ಮರೆತರು. ಆಗಲೇ ತಾನೆಸೆದಿದ್ದ ಆ ಬಟ್ಟೆಯನ್ನು ಕಟ್ಟಿಕೊಂಡ ಹೊರಟ ಆ ದಿಟ್ಟಯತಿ ಆ ಅರಿವೆಗೆ ಏನು ಗತಿ ಕಾಣಿಸಿರಬಹುದೆಂಬುದಾಗಿ ಮುಟ್ಟಲೋಸ್ಕರ ರಾಮದಾಸರನ್ನೇ ಹಿಂಬಾಲಿಸಿ ಬಂದಿದ್ದಳು ಆ ಮನೆಯೊಡತಿ. ರಾಮದಾಸರು ನಡೆಸಿದ ವಿದ್ಯಮಾನಗಳೆಲ್ಲ ಕಂಡವಳೇ ರೋಮಾಂಚನಗೊಂಡಳು. ತಾನು ನಿಕೃಷ್ಟವೆಂಬುದಾಗಿ ಎಸೆದಿದ್ದ ಹಾಗೂ ಆ ಬಡಮುನಿಗೆ ಅವಮಾನವಾಗಲೆಂದು ಎಸೆದಿದ್ದ ಆ ಬಟ್ಟೆ ಶ್ರೀರಾಮನ ಸೇವೆಗೆ ಪಾತ್ರವಾದುದನ್ನು ಕಂಡವಳೇ ತನ್ನ ತಪ್ಪಿನ ಅರಿವಾಗಿ ತೊಪ್ಪನೆ ರಾಮದಾಸರ ಚರಣಕ್ಕೆರಗಿದಳಂತೆ. ಎಸಗಿರುವ ಘನಘೋರ ತಪ್ಪಿನ ಅಸಮ ದುಷ್ಫಲವರಿತ ಗೃಹಿಣಿಯು ಹೊಸಕಿದಳು ಅಂಗೈಗಳನ್ನು ಕಳವಳಿಸಿದಳು ಮರುಗಿ. ಮಸಗಿದ ಅಪರಾಧ ಮೋದದಿ ಬಸವಳಿದು ಬಿಸು ಸೊಯ್ದು ಕಣದಲ್ಲಿ ನೊಸಲನಾಯತಿ ಪದದೊಳಿಟ್ಟಳು ಕ್ಷಮಿಸು ಕ್ಷಮಿಸೆನುತಾ. ನೊಸಲನಾಯತಿ ಪದದೊಳಿಟ್ಟಳು ಕ್ಷಮಿಸು ಕ್ಷಮಿಸೆನುತಾ. ಎಸಗಿರುವ ಘನಘೋರ ತಪ್ಪಿನ ಅಸಮ ದುಷ್ಫಲವರಿತ ಗೃಹಿಣಿ. ಹೇ ಯತಿವರ್ಯ, ನನ್ನಂತರ್ಯದ ಅಹಂಕಾರದ ಫಲವಾಗಿ ನಿಮ್ಮನ್ನು ಕೇವಲವಾಗಿ ಕಂಡು ತುಚ್ಛೀಕರಿಸಿ ಅದಾವ ಸಭ್ಯ ಹೆಣ್ಣು ಕೈಯಬಾರದಿರುವ ಹೇಯ ಕೃತ್ಯಗೈದೆ. ಆದರೆ ನನ್ನ ಈ ಅಕ್ಷಮ್ಯ ಅಪರಾಧವನ್ನು ಕ್ಷಮಿಸಿ ನೀವು ನನ್ನ ಜೀವನವನ್ನು ಪಾವನಗೊಳಿಸಿದಿರಿ, ನನ್ನ ಬಾಳನ್ನು ಬೆಳ್ಳನೆ ಬೆಳಗಿಸಿದಿರಿ. ಸಜ್ಜನನ ಕೈಯಲ್ಲಿ ನಿಕೃಷ್ಟವಾದ ವಸ್ತುವು ಶ್ರೇಷ್ಠತೆಯನ್ನು ಪಡೆಯುವುದೆನ್ನುವ ಸತ್ಯವನ್ನು ನನಗೆ ತಿಳಿಯಪಡಿಸಿದಿರಿ. ಇಡೀ ಜಗತ್ತಿಗೂ ಸಾರಿ ಹೇಳಿದಿರಿ. ಇಂದೀಗ ನಾನು ಧನ್ಯನಾದೆ ಸ್ವಾಮಿ, ಧನ್ಯನಾದೆ ಎಂಬುದಾಗಿ ಮತ್ತೊಮ್ಮೆ ರಾಮದಾಸರ ಚರಣಕ್ಕೆರಗಿದಳಂತೆ ಆ ಗೃಹಿಣಿ. ಆದರೆ ಎಲ್ಲವೂ ರಾಮಾರ್ಪಣವೆನ್ನುತ್ತಾ ಮುಂದುವರಿದರಂತೆ ಸಮರ್ಥ ರಾಮದಾಸರು. ಕೇಳಿದಿರಲ್ಲ ಕಥೆ, ಈ ಜಗತ್ತಿನಲ್ಲಿ ಯಾವುದೂ ನಿರುಪಯುಕ್ತವಲ್ಲ ಎಂಬುದಾಗಿ ತಿಳಿದಿರಲ್ಲ. ನಮ್ಮಲ್ಲಿ ಹಲವಾರು ಮಂದಿದ್ದೇವೆ. ನಾನು ಅಪ್ರಯೋಜಕ, ನನ್ನಿಂದೇನೂ ಆಗದು ಎಂಬ ಕೀಳರಿಮೆಯನ್ನು ಹೊಂದಿರುತ್ತಾರೆ. ಕೆಲವು ಹೆತ್ತವರಂತೂ ತಮ್ಮ ಮಕ್ಕಳನ್ನು ನೀನು ಅನ್ನಕ್ಕೆ ದಂಡ, ಭೂಮಿಗೆ ಭಾರ ಎಂಬುದಾಗಿ ಹಂಗಿಸುತ್ತಿರುತ್ತಾರೆ. ಅಂಥವರೆಲ್ಲ ಯೋಚಿಸಬೇಕಾದ ಸತ್ಯ ಒಂದಿದೆ. ನಾವು ನಮ್ಮ ಅಂತಃಶಕ್ತಿ ಹಾಗೂ ಆತ್ಮಶಕ್ತಿಯನ್ನು ಎಷ್ಟು ಗುರುತಿಸುತ್ತೇವೆ, ನಮ್ಮ ಸಾಮರ್ಥ್ಯಗಳ ಒಳಹೊಕ್ಕು ಎಷ್ಟು ಆತ್ಮಾವಲೋಕನ ಮಾಡಿದ್ದೇವೆ. ಮಾಡಿದ್ದೇ ಆದರೆ ನಮ್ಮಲ್ಲಿಯೂ ಅದ್ಭುತವಾದ ಶಕ್ತಿಯೊಂದಿದೆ. ಆ ಶಕ್ತಿಯನ್ನು ನಾವು ಉಪಯೋಗಿಸುತ್ತಿಲ್ಲ ಅಷ್ಟೇ. ಆ ಶಕ್ತಿಯ ಸದುಪಯೋಗ ಯಾವಾಗ ಆಗುತ್ತದೋ, ಯಾವ ರೀತಿಯಲ್ಲಿ ರಾಮದಾಸರ ಕೈಯಲ್ಲಿದ್ದ ಆ ಕೀಳು ಬಟ್ಟೆ ಮೇಲು ಸ್ಥಾನ ಪಡೆಯಿತೋ, ನಮ್ಮ ಬಾಳು ಮೇಲು ಸ್ಥಾನವನ್ನು ಪಡೆಯುವುದರಲ್ಲಿ ಸಂಶಯವೇ ಇಲ್ಲ ಎನ್ನುವುದನ್ನು ದಾಸರು ಬಣ್ಣಿಸುವ ರೀತಿ ಹೀಗಿದೆ ನೋಡಿ. ಮಂತ್ರವಾಗಲಾರದ ಅಕ್ಷರವಿಲ್ಲ, ಔಷಧ ಫಲವೀಯದ ಮೂಲಿಕೆ, ಸ್ವತಂತ್ರ ಯೋಗ್ಯವಂತನಲ್ಲದ ಪುರುಷನೇ ಇಲ್ಲ, ಇದನರಿತು ಜ್ಞಾನದಿಂದ ಬಾಳೆ ದುಃಖವೇ ಇಲ್ಲ, ನಿರುಪಯುಕ್ತವಾದುದೆಂದು ಜಗದೊಳಿಲ್ಲ, ಈ ಅರಿವಿನಿಂದ ಸಾಗಲಿ ನಿನ್ನ ಜೀವಿತವೆಲ್ಲ, ನಿರುಪಯುಕ್ತವಾದುದೆಂದು ಜಗದೊಳಿಲ್ಲ, ಈ ಜಗದೊಳಿಲ್ಲ, ಈ ಜಗದೊಳಿಲ್ಲ. ಅಂತಹ ಉನ್ನತ ಜ್ಞಾನ ನಮ್ಮಲ್ಲಿಯೂ ಮೈಗೂಡಲಿ. ಆ ಭಗವಂತ ನಮ್ಮ ಜೀವನವನ್ನು ಹಸನುಗೊಳಿಸಲಿ, ಇತರರಿಗೆ ಪರೋಪಕಾರಿಯಾಗಿ ಬಾಳುವಂತೆ ದಯಮಾಡಿಸಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ ಇಲ್ಲಿ ಹರಿಕತೆ ಮಾಡಲು ಅವಕಾಶ ಮಾಡಿಕೊಟ್ಟಂತಹ ಕೊಂಡೆವೂರು ಶ್ರೀಗಳಲ್ಲಿ ಆಶೀರ್ವಾದವನ್ನು ಬೇಡುತ್ತಾ, ಹರಿಕತೆಯನ್ನು ಕಲಿಸಿಕೊಟ್ಟಂತಹ ಪೂಜ್ಯ ಗುರುಗಳಿಗೂ, ಹರಿಕತೆ ಕಲಿಯಲು ಪ್ರೋತ್ಸಾಹಿಸಿದಂತಹ ನನ್ನ ಹೆತ್ತವರಿಗೂ, ಹಿಮ್ಮೇಳದಲ್ಲಿ ಸಹಕರಿಸಿದಂಥವರಿಗೂ, ಉತ್ತಮ ಧ್ವನಿವರ್ಧಕದ ವ್ಯವಸ್ಥೆ ಮಾಡಿಕೊಟ್ಟಂತಹವರಿಗೂ, ಹಾಗೆ ಇಷ್ಟು ಹೊತ್ತು ನನ್ನ ಹರಿಕತೆಯನ್ನು ಶ್ರದ್ಧೆಯಿಂದ ಕೇಳಿದ ನಿಮಗೆಲ್ಲರಿಗೂ ಅನಂತಾನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಪುಣ್ಯಪ್ರದವಾದ ಈ ಕಥೆಗೆ ಮಂಗಳವನ್ನು ಹಾಡೋಣ. ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನ ಮಂಗಳಂ ದೇವಕಿ ಪುತ್ರೋ ಮಂಗಳಂ ಗರುಡಧ್ವಜ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ ರಘುರಾಮಚಂದ್ರ ಮಹಾರಾಜ್ ಕಿ ಜೈ. ಗಾಯತ್ರಿ ಮಹಾಮಾಯ.
ಕಿ ಜೈ.